ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ನಾವು ಓದ್ತಾ ಇರುವಂತಹ ಪುಸ್ತಕದ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ. ಸೊ ಬನ್ನಿ, ಇವತ್ತಿನ ಚಾಪ್ಟರ್ ತುಂಬ ಬ್ಯೂಟಿಫುಲ್ ಆಗಿದೆ. ಎಲ್ಲ ಹೆಣ್ಮಕ್ಳಿಗೂ ಇದು ಅನ್ವಯಿಸುತ್ತೆ. ಹಾಗೆ ಇದನ್ನು ನೋಡ್ತಾ ಇರೋ ಜೆಂಟ್ಸ್ ಕೂಡ ನಿಮ್ಮ ವೈಫ್ನ ಕಷ್ಟನ ನೀವು ಅರ್ಥ ಮಾಡ್ಕೋಬಹುದು. ಹಾಗೆ ಇವರೆರಡೂ ಕೂಡ ಮಗು ಮೇಲೆ ಹೆಂಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಪೇರೆಂಟಿಂಗ್ ಒಂದು ಅದ್ಭುತ ಕೆರಿಯರ್ ಅಂತ ಹೇಳ್ತಿದ್ದಾರೆ. ನಾನು ಹೇಳ್ತಾ ಇದ್ದೆ ಗೊತ್ತಾ, ಇಂಜಿನಿಯರ್, ಡಾಕ್ಟರ್ ಎಲ್ಲದಕ್ಕಿಂತ ಟಫೆಸ್ಟ್ ಜಾಬ್ ಯಾವುದು ಅಂದರೆ ಅದು ಪೇರೆಂಟಿಂಗ್ ಅಂತ ಅಲ್ವಾ? ಸೊ ಇಲ್ಲಿ ನೋಡೋಣ, ಪೇರೆಂಟಿಂಗ್ ಅನ್ನೋದು ಒಂದು ಅದ್ಭುತವಾದಂತಹ ಕೆರಿಯರ್ ಇದು. ಈಗ ಇಲ್ಲಿ ಎಗೇನ್ ಒಂದು ಕ್ಲೈಂಟ್ ರಿಯಲ್ ಸ್ಟೋರಿನ ಅವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಎಗೇನ್ ತುಂಬ ಹೇಳಿದ್ದಾರೆ, ನಾನು ಸ್ವಲ್ಪ ಹೇಳ್ತೀನಿ. ನಿಮಗೆ ಹಿಂಟ್ ತೊಗೊಂಡ್ಬಿಡ್ತೀನಿ, ಅವ್ರು ಬಂದಿದ್ದು ಹೇಳಿದ್ದು ಎಲ್ಲ ಕಟ್ ಮಾಡಿ ಹೇಳ್ತೀನಿ ಸ್ಟೋರಿನ, ಆಯಿತಾ? ಸೊ ಇಲ್ಲಿ ಒಂದು ಲೇಡಿ ಇಷ್ಟಪಟ್ಟು ಒಂದು ಹುಡುಗನ್ನ ಮದುವೆ ಆಗ್ತಾರೆ. ಮನೆಯವರು ಒಪ್ಕೊಂಡಿರಲ್ಲ, ಬಟ್ ಸ್ಟಿಲ್ ಹುಡುಗಿ ಒಪ್ಕೊಂಡು ಅವರಿಬ್ಬರು ಪೇರೆಂಟ್ಸ್ನ ಬಿಟ್ಟು ಹೋಗಿ ಇಬ್ಬರು ಮದುವೆ ಆಗ್ತಾರೆ. ಇದು ಒಂದು. ಆದ ಮೇಲೆ ಅವರು ಕೆಲವು ತಿಂಗಳುಗಳಲ್ಲೇ, ಅಂದರೆ ಕೆಲವು ತಿಂಗಳುಗಳು ತುಂಬ ಚೆನ್ನಾಗಿರ್ತಾರೆ, ಇಬ್ಬರು ದುಡಿತಾ ಇರ್ತಾರೆ, ಸಂಜೆ ಎಲ್ಲಾದರೂ ಊಟ ಮಾಡ್ಕೊಂಬರ್ತಿರ್ತಾರೆ, ಮಧ್ಯರಾತ್ರಿ ಹರಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ, ಲೈಫ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆದಂತೆ ಇವರು ಗರ್ಭಿಣಿ ಆಗ್ತಾರೆ, ಪ್ರೆಗ್ನೆಂಟ್ ಆಗ್ತಾರೆ ಲೇಡಿ. ಅಷ್ಟು ಬೇಗ ಗರ್ಭಿಣಿ ಆಗಿರೋದು ಇಷ್ಟ ಇರಲ್ಲ. ವೈದ್ಯರು ಮೂತ್ರ ಪರೀಕ್ಷೆ ಮಾಡಿ ಕಂಗ್ರ್ಯಾಚುಲೇಷನ್ಸ್, ನೀವು ತಾಯಿ ಆಗ್ತಿದ್ದೀರಾ ಅಂದಾಗ ನನಗೆ ಸಂತಸ ಆಗಲಿಲ್ಲ, ಭಯ ಆಯಿತು. ನನಗೆ ಖುಷಿ ಆಗಲಿಲ್ಲ, ಬೇಜಾರಾಯಿತು, ಯೋಚನೆಗಳು ಜಾಸ್ತಿ ಆಯಿತು, ಆತಂಕದಲ್ಲಿದ್ದೆ ನಾನು. ಯಾಕೆ ಅಂದರೆ ನಾನು ಮಾಡ್ತಿದ್ದ ಕೆಲಸ ಮಧ್ಯದಲ್ಲಿ ಬಿಡುವಂತಿರಲಿಲ್ಲ.
ಏನಿದ್ರೂ ಹೊಸ ಪ್ರಾಜೆಕ್ಟ್ ತೆಗೆದುಕೊಳ್ಳುವ ಮೊದಲೇ ನಿರ್ಧರಿಸಬೇಕಿತ್ತು. ಆದರೆ ಗರ್ಭಿಣಿ, ಹೆರಿಗೆ, ಮಗುವಿನ ಲಾಲನೆ ಪಾಲನೆ ಎಂದು ಏನಿಲ್ಲ ಅಂದರೂ 1.5 ವರ್ಷ ಸುದೀರ್ಘ ರಜೆ ಬೇಕಿತ್ತು. ಅದರಲ್ಲೂ ಮನೆಯವರ ಇಚ್ಛೆಗೆ ವಿರುದ್ಧವಾಗಿ ಮದುವೆ ಆಗಿದ್ದರಿಂದ ನನ್ನ ಪೇರೆಂಟ್ಸ್ ಕೂಡ ನನ್ನ ಆಸೆಗೆ ಸಪೋರ್ಟ್ ಮಾಡಲ್ಲ. ಹಾಗೆ ಬನ್ನಿ ಮಗುನ ನೋಡ್ಕೊಳ್ಳಿ ಅಂದರೆ ಬರಲ್ಲ, ಯಾಕಂದರೆ ಅವರು ನಮ್ಮ ಜೊತೆ ಮಾತಾಡ್ತಾ ಇರಲಿಲ್ಲ. ನಾನು ಇಷ್ಟಪಟ್ಟು ಮನೆಯವರ ಒಪ್ಪಿಗೆ ಇಲ್ಲದೆ ಮದುವೆ ಆಗಿದ್ದಕ್ಕೆ ಯಾರ ಸಪೋರ್ಟು ನಂಗಿರಲಿಲ್ಲ. ಸೊ ನಾನು ಗಂಡ ಹತ್ರ ಹೇಳಿದೆ, ಈ ಥರ ಹಿಂಗೆ ಹಿಂಗಿದೆ ಅಂದಾಗ ಗಂಡ ಇಲ್ಲ, ನೀನು ಏನು ಚಿಂತೆ ಮಾಡಬೇಡ, 1.5 ವರ್ಷ ತಾನೇ ಬ್ರೇಕ್ ತೊಗೋಬೋದು, ನೀನು ಡೆಲಿವರಿ ಆಗೋ ಟೈಮಲ್ಲಿ ಬ್ರೇಕ್ ತಗೋ ಅಂತ ಹೇಳಿ ಹೇಳಿದ್ರು. ಸರಿ, ಅವರು ಮಗುನ ತಗ್ಸೋ ವಿಚಾರದಲ್ಲಿ ಒಪ್ಕೊಂಡಿಲ್ಲ. ಸೊ that ಆಯಿತು, ಆಗಿದೆಯಲ್ಲ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ, ಮತ್ತೆ ಅಬಾರ್ಷನ್ ಮಾಡ್ಸೋದು ಬೇಡ ಅಂತ. ಆದರೆ ನನ್ನ ಒಂದು ದುರಾದೃಷ್ಟ ಏನೋ ಗೊತ್ತಿಲ್ಲ, ತುಂಬ ಸೆನ್ಸಿಟಿವ್ ಆಗಿತ್ತು ನನ್ನ ಹೆರಿಗೆ. ಮುಂಚೆನೇ ಹುಟ್ಟಬೋದು ಮಗು ಆ್ಯಂಡ್ ಮಗು ಹೆಲ್ತಲ್ಲೂ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳಿದಾಗ ಬೆಡ್ ರೆಸ್ಟ್ ಬೇಕು ಅಂತ ಹೇಳಿಬಿಟ್ರು. ಸೊ that ನಾನು ಮಗು ಹುಟ್ಟಿದ ಮೇಲೆ 1.5 ವರ್ಷ ತಗೊಳ್ಳೋ ಟೈಮು ನಾನು ಆವಾಗಲೇ ರಜಾ ಹಾಕಬೇಕಾಗಿ ಬಂತು. ಏನೂ ಮಾಡೋಕ್ಕಾಗದೆ ನನ್ನ ಪ್ರಾಜೆಕ್ಟ್ನ ನಾನು ಕ್ವಿಟ್ ಮಾಡಿದೆ, ನನ್ನ ಕೆಲಸನ ನಾನು ಕಳ್ಕೊಂಡೆ. ಅಂದರೆ ನಾನು ಮತ್ತೆ ಆ ಕೆಲಸಕ್ಕೆ ಹೋಗೋ ಅವಕಾಶ ಇರಲಿಲ್ಲ, ಅದೇ ಸಿಸ್ಟಮ್ ಇತ್ತು ನನಗೆ ಜಾಬಲ್ಲಿ. ಸೊ ನಾನು ಕೆಲಸ ಕಳ್ಕೊಂಡೆ. ಭಯದಿಂದನೇ ಪ್ರತಿದಿನ ನಾನು ನರಳ್ತಾ ಇದ್ದೆ. ನಾನು ವೈದ್ಯರ ಹತ್ರ ಕೇಳೋ ಎಲ್ಲ ಪ್ರಶ್ನೆಗಳು ಅವ್ರು ಎಷ್ಟೇ ಉತ್ತರ ಕೊಟ್ಟರು ನನ್ನಲ್ಲಿ ಮಾತ್ರ ಪ್ರಶ್ನೆ ಮುಗೀತಾ ಇರಲಿಲ್ಲ. ಹಾಗೆ ನಾನು ಸಂತಸದಿಂದ ಕಳಿಬೇಕಾಗಿರೋ ನನ್ನ ಗರ್ಭಾವಸ್ಥೆ ಏನಿತ್ತು, ಗರ್ಭಿಣಿಯಾಗಿ ನಾನು ಎಷ್ಟು ಸಮಯ ನಾನು ಖುಷಿಯಲ್ಲಿ ಕಳಿಬೇಕಿತ್ತೋ ಹಂಗೆ ಕಳೆದಿಲ್ಲ, ಬರೀ ಆತಂಕದಲ್ಲೇ ನಾನು ಕಳೆದಿದ್ದೀನಿ. ಅಲ್ಲಿಂದ ನಾನು ಮುಂಚಿತವಾಗೇ ಹಾಸ್ಪಿಟಲಲ್ಲೇ ಅಡ್ಮಿಟ್ ಆಗಬೇಕಾಗಿ ಬಂತು. ಹಾಸ್ಪಿಟಲಲ್ಲೇ ಅಡ್ಮಿಟ್ ಆದೆ. ವಾಂತಿ ನಿಲ್ತಾ ಇರಲಿಲ್ಲ, ಜೀವನ ಸಾಕು ಅನ್ನಿಸ್ತಿತ್ತು. ಅಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅವಳಿಗೆ ವಿಷಯ ಹೇಳಿದ್ದೆ, ಅವಳೊಬ್ಳು ಬರೋಕೆ ರೆಡಿ ಇದ್ದರೂ ಕೂಡ ಅಪ್ಪ ಒಪ್ಸಿ ಬರೋಕ್ಕೆ ಅವಳ ಕೈಲೂ ಆಗಿಲ್ಲ. ಇವೆಲ್ಲವೂ ಕೂಡ ನನ್ನ ಜೊತೇಲಿ ನಮ್ಮವರು ಯಾರೂ ಇಲ್ಲ, ನಮ್ಮ ಕಡೆಯವರು ಯಾರೂ ಇಲ್ಲ, ನಾನು ನನ್ನ ಗಂಡ ಇಬ್ಬರೇನೆ. ಸೊ ಈ ಒಂದು ಇದರಲ್ಲಿ ನಾನು ನನ್ನ ತಾಳ್ಮೆಗೆ ಇದೊಂದು ದೊಡ್ಡ ಪರೀಕ್ಷೆ ಅಂತ ಅಂದ್ಕೊಂಡೆ. ಆಮೇಲಾದರೂ ಕೆಲ್ಸಕ್ಕೆ ಸೇರ್ಕೊಳ್ಳೋಣ, ಆಯಿತು ಇದೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿದೆ. ಆದರೆ ನನಗೆ ಆಗಲಿಲ್ಲ. ಡೆಲಿವರಿ ಆದಮೇಲೆ ಮಗುಗೂ ಹುಷಾರು ತಪ್ಪಿತು, ಮಗುಗೂ ಪ್ರಾಬ್ಲಮ್ ಆಯಿತು. ಅದಾದಮೇಲೆ ಜ್ವರ, ಸೋಂಕು, ಈ ರೀತಿ ಒಂದಾದ್ಮೇಲೆ ಒಂದು ಬರೀ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾನೇ ಇದ್ದೆ. ಅದಾದ ಮೇಲೆ ಮಗು ಬೆಳೀತು, ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ ಮಗುನ. ನನ್ನೆಲ್ಲ ಕೆಲಸಗಳನ್ನು ಬಿಟ್ಟೆ. ಸೊ ಇನ್ನೇನು ಮತ್ತೆ ಮಗುನ ಸ್ಕೂಲಿಗೆ ಸೇರಿಸೋ ಸಮಯ ಬಂದೇ ಬಿಡ್ತು. ಎಗೇನ್ 3-4 ವರ್ಷ ಕಳೆದುಬಿಟ್ಟೆ. ಅಲ್ಲಿ ಮಗುನ ಸ್ಕೂಲಿಗೆ ಕಳ್ಸೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದೇನೆಂದರೆ ಒಂಟಿತನ ಸ್ಟಾರ್ಟ್ ಆಯಿತು. ಮಗು ಸ್ಕೂಲಿಗೆ ಹೋಗ್ತಾ ಇದ್ದಂಗೆ ನನಗೆ ಖಾಲಿ ಖಾಲಿ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ತಿತ್ತು. ನನ್ನ ಬಗ್ಗೆ ನನಗೆ ಬೇಜಾರಾಗ್ತಾಯಿತ್ತು. ನಾನು ಊಟ ಜಾಸ್ತಿ ಮಾಡಲ್ಲ ಸರ್, ಆದರೆ ತೂಕ ಜಾಸ್ತಿ ಆಗಿದ್ದೀನಿ, ನಾನಿವತ್ತು ತುಂಬ ದಪ್ಪ ಆಗಿಬಿಟ್ಟಿದ್ದೀನಿ, ಅದಕ್ಕೆ ಕಾರಣ ನನ್ನ ಇವೆಲ್ಲ ಪ್ರಾಬ್ಲಮ್ಗಳು. ಕೆಲವೊಮ್ಮೆ ನಾನು ಡಯಟ್ ಮಾಡೋಣ ಅಂದ್ಕೊಂಡ್ರೂ ಮಾಡಲ್ಲ, ಸಿಕ್ಕಾಪಟ್ಟೆ ತಿಂದ್ಬಿಡ್ತೀನಿ, ಸಿಹಿ ತಿಂತೀನಿ, ಐಸ್ ಕ್ರೀಮ್ ತಿಂತೀನಿ. ಗಂಡನನ್ನು ಕಂಡರೂ ಕೂಡ ನನಗೆ ಕೋಪ ಬರ್ತಾ ಇದೆ, ಅವ್ರ ಮೇಲೆ ರೇಗ್ತೀನಿ, ನೀವು ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅಂತೀನಿ ನಾನು. ನನ್ನನ್ನು ಮನೆ ಕೆಲಸದವಳಾಗಿ ಮಾಡಿಬಿಟ್ರಿ ನೀವು, ನೀವು ಮಾತ್ರ ಪ್ರಮೋಷನ್ ಮೇಲೆ ಪ್ರಮೋಷನ್ನು, ಸಕ್ಸಸ್ಸು ಆ ಥರ ಎಲ್ಲ ಓಡಾಡ್ತಾ ಇದ್ದೀರಾ, ಆದರೆ ನನ್ನ ಕೆರಿಯರ್ನ ನಿಮ್ಮಿಂದ ಹಾಳು ಮಾಡ್ಕೊಂಬಿಟ್ಟೆ ನಾನು ಅಂತ ಗಂಡನ ಜೊತೆ ತುಂಬ ಜಗಳ ಆಡ್ತಾ ಇದ್ದೀನಿ. ಅಷ್ಟು ಮಾತ್ರ ಅಲ್ಲ ಸರ್, ಇದನ್ನೆಲ್ಲ ಮಗು ಮೇಲೂ ಕೂಡ ನಾನು ಹಾಕ್ತಾ ಇದ್ದೀನಿ. ನಿನ್ನಿಂದ ನನಗೆ ಹಿಂಗಾಯಿತು, ನಿನ್ನಿಂದ ನನಗೆ ಹಿಂಗಾಯಿತು, ನೀನು ಹುಟ್ಟಿ ನನ್ನ ಕೆರಿಯರ್ ಹಾಳಾಯಿತು ಅಂತೆಲ್ಲ ನನಗೆ ಕೋಪ ಬಂದಾಗ ಯಾರಿಗೂ ತೋರ್ಸೋಕ್ಕಾಗದೇ ಇದ್ದಾಗ ಮಗು ಮೇಲೆ ಹಾಕ್ತಾ ಇದ್ದೀನಿ. ಆಮೇಲೆ ನನಗೆ ಬೇಜಾರಾಗಿ ಮಗುನ ಬೈದ್ಬಿಟ್ಟೆ ಅಂತ ಅಳ್ತಾ ಇದ್ದೀನಿ. ಈ ಡಿಪ್ರೆಷನ್ಗೆ ಹೋಗಿ ರಾತ್ರಿ ನಿದ್ರೆ ಬರದೆ ಇವತ್ತು ನಿದ್ರೆ ಮಾತ್ರೆ ಇಲ್ಲದೆ ನಾನು ಮಲ್ಗೋಕೆ ಆಗ್ತಾ ಇಲ್ಲ ಸರ್ ಅಂತ ಹೇಳ್ತಾರಂತೆ. ಎಷ್ಟು ಜನ ಲೇಡೀಸ್ ನಿಮ್ಮ ನಿಮ್ಮ ಲೈಫ್ನ ನೋಡ್ಕೊಳ್ತಾ ಇದ್ದೀರಾ ನೋಡಿ. ಅದೇ ಥರ ಎಷ್ಟು ಜನ ಜೆಂಟ್ಸು ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿದಿರು ಏನು ಸಫರ್ ಆಗ್ತಿರ್ತಾರೆ ಅಂತಲೂ ನೋಡಿ. ಆ್ಯಂಡ್ ಈ ಥರ ಒಂದು ಸಿಚುಯೇಷನಲ್ಲಿ ಮಗುನ ಮಾಡ್ಕೊಳ್ಳೋದ್ರಿಂದ ಮಗುವಿನ ಮಾನಸಿಕ ಪ್ರಾಬ್ಲಮ್ ಏನಾಗ್ಬೋದು ಅಂತ ಯೋಚನೆ ಮಾಡಿ, ಆ್ಯಂಡ್ ಮಗು ಮೇಲೆ ಅದೆಷ್ಟು ಪ್ರಭಾವ ಬೀರ್ಬೋದು ಅನ್ನೋದನ್ನು ಯೋಚನೆ ಮಾಡಿ, ಆಯಿತಾ? ಸೊ ಮದುವೆಯ ಬಗ್ಗೆ ರಂಗು ಇದೆಷ್ಟು ಚೆನ್ನಾಗಿದೆ ನೋಡಿ. ಇವತ್ತಿನ ಯಂಗ್ಸ್ಟರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಮದುವೆ ಆಗಿಲ್ಲ, ಮದುವೆ ಆಗ್ಬೇಕು ಅಂದ್ಕೊಂಡಿದ್ದೀರಾ, ಮದುವೆ ಆಗಿ ಇನ್ನೂ ಮಕ್ಕಳು ಮಾಡ್ಕೊಂಡಿಲ್ಲ, ನಿಮ್ಮೆಲ್ರಿಗೂ ಕೂಡ ಈ ಒಂದು ಕಾನ್ಸೆಪ್ಟ್ ತುಂಬ ರೀಚ್ ಆಗುತ್ತೆ. ಆ್ಯಂಡ್ ಇದು ಯಾರಿಗ ಅವಶ್ಯಕತೆ ಇದೆ ಅವ್ರಿಗೆಲ್ರಿಗೂ ಕಳಿಸಿ, ಇದು ದಯವಿಟ್ಟು ನೋಡಿ ಅಂತಲೇ ಹೇಳಿ. ಮದುವೆಯ ಬಗ್ಗೆ ರಂಗು ರಂಗಿನ ಕನಸುಗಳನ್ನು ಮಾತ್ರ ಕಟ್ಕೊಂಡಿರ್ತೀವಿ ನಾವು, ಆದರೆ ವಾಸ್ತವ ಜೀವನದ ಬಗ್ಗೆ ಕಲ್ಪನೆ ಇರೋದಿಲ್ಲ. ಮದುವೆ ಆಗಿಬಿಟ್ಟು ಅದಾದ ಮೇಲೆ ಮಗು, ಮನೆ ಜವಾಬ್ದಾರಿ, ಹಂಚಿಕೆ, ಸಮಸ್ಯೆಗಳ ನಿರ್ವಹಣೆ, ಸಂಬಂಧಗಳ ನಿರ್ವಹಣೆ, ಆರ್ಥಿಕ ನಿರ್ವಹಣೆ, ಜನನ, ಮಗುವಿನ ಜನನ, ಪಾಲನೆ, ವಿದ್ಯಾಭ್ಯಾಸ ನಿರ್ವಹಣೆ ಬಗ್ಗೆ ಸರಿಯಾದ ಜ್ಞಾನ ಇಲ್ಲದೆ, ವಾಸ್ತವಿಕತೆಯ ಜ್ಞಾನ ಇಲ್ಲದೆ, ಸಮಸ್ಯೆಗಳನ್ನು ಎದುರಿಸೋಕ್ಕಾಗದೆ ಆಘಾತವನ್ನು ನಾವು ಫೇಸ್ ಮಾಡ್ತೀವಿ. ಇಂದಿನ ಯುವ ಪೀಳಿಗೆಯಲ್ಲಿ ಏನೆಲ್ಲ ಅನುಭವಿಸ್ತಾ ಇದ್ದೀವಿ ಆ ಎಲ್ಲ ಪ್ರಾಬ್ಲಮ್ನ ಆ ಲೇಡಿ ಗಂಡನ ಮುಂದೆ ಹೇಳ್ದಂಗೆ, ಸಾರಿ ಡಾಕ್ಟ್ರ್ ಮುಂದೆ ಹೇಳ್ದಂಗೆ ಇತ್ತಂತೆ, ಅವ್ರಿಗೆ ಅನ್ನಿಸ್ತಂತೆ ಇವತ್ತಿನೆಲ್ಲ ಯಂಗ್ಸ್ಟರ್ಸು ಇಲ್ಲೇ ಹಿಂಗೆ ಸಫರ್ ಆಗ್ತಾ ಇರೋದು ಅಂತ. ಸೊ ಮದುವೆ ಅಂದರೆ ಇಬ್ಬರು ವ್ಯಕ್ತಿಗಳು ಮಧ್ಯೆ ಆಗೋದಲ್ಲ, ಎರಡು ಕುಟುಂಬಗಳ ಮಧ್ಯೆ ಆಗಬೇಕಾಗಿರೋದು. ಹೆಣ್ಣು ಗಂಡು ಇಬ್ಬರು ಸ್ವಭಾವಗಳು ವಿಭಿನ್ನವಾಗಿರುತ್ತೆ, ಹಾಗಾಗಿ ಸಂಘರ್ಷಗಳು ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದರೆ ಯಾರೂ ಇದನ್ನು ತಿಳಿಯೋ ಅಂಥ ಗೋಜಿಗೆ ಹೋಗೋದಿಲ್ಲ. ಮದುವೆಯಾದ ಜೋಡಿಗಳ ಕಷ್ಟವಂತೂ ಯಾರಿಗೂ ಬೇಡ. ಯಾರ ಬಳಿ ಅವರು ದುಃಖ ಹೇಳ್ಕೊಳ್ಳೋಂಗೂ ಇಲ್ಲ. ಯಾರೂ ಲವ್ ಮಾಡಿ ಮದುವೆ ಆಗಿರ್ತಾರೆ, ಅವ್ರಿಗೆ ಬೇರೆ ದಾರಿನೇ ಇಲ್ಲ, ಈಗ ಅವರು ಸಫರ್ ಆಗಲೇಬೇಕು ಅಂತ ಹೇಳಿ, ನೋಡಮ್ಮ, ಮದುವೆ, ಹೆರಿಗೆ, ಮಗುವಿನ ಪಾಲನೆ ಇತ್ಯಾದಿಗಳು ಜೀವನದ ಘಟ್ಟಗಳು, ನೀನು ಅವುಗಳನ್ನು ಸಮರ್ಪಕವಾಗಿ ನಿರ್ವಹಿಸಿದ್ಯಾ ಅಂತ ಇವರು ಅವ್ರಿಗೆ ವಿಶ್ ಮಾಡಿದ್ರಂತೆ. ಖುಷಿ ಪಡು, ನೀನು ಎಷ್ಟು ಒಳ್ಳೆ ಜಾಬ್ ಮಾಡ್ತಾ ಇದೆಯಾ ಗೊತ್ತಾ ಅಂತ ಡಾಕ್ಟರು. ನೋಡಿ, ಅಲ್ಲಿವರೆಗೂ ಹೆಣ್ಮಗುಗೆ ತುಂಬ ಜನ ಇದೇ ಥರ ಇರ್ತಾರೆ. ನನಗೆ ಗೊತ್ತು, ನಮ್ಮ ವರ್ಕ್ಶಾಪ್ ಅಟೆಂಡ್ ಮಾಡೋರು ರೀಸೆಂಟಾಗಿ ಅವರು ಒಂದು ವೀಡಿಯೋದಲ್ಲಿ ಟೆಸ್ಟಿಮನಿ ಶೇರ್ ಮಾಡಿದ್ದಾರೆ. ನಾವು ಆ ವಿಡಿಯೋ ಇನ್ನೂ ಶೇರ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಮಗು ಆದಮೇಲೆ ನನಗೇನೇನು ಪ್ರಾಬ್ಲಮ್ ಆಯಿತು ಅಂತ ಇಲ್ಲೇನು ಹೇಳಿದ್ದಾರೆ ಇದನ್ನೇ ಹೇಳಿದ್ದಾರೆ ಅವರು. ಅವ್ರದ್ದು ಲವ್ ಮ್ಯಾರೇಜ್, ಸೇಮ್ ಸಿಚುಯೇಷನ್ ಅವ್ರು ಫೇಸ್ ಮಾಡಿದ್ದಾರೆ. ಅವರು ತುಂಬ ದಪ್ಪ ಆಗಿಬಿಟ್ಟಿದ್ರು, ಇವತ್ತು ಫಿಟ್ ಆಗಿದ್ದಾರೆ, ಹೆಲ್ದಿ ಆಗಿದ್ದಾರೆ ಆ್ಯಂಡ್ ತುಂಬ ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಾ ಇದ್ದಾರೆ. ಇವಾಗ ಮತ್ತೆ ಅವ್ರ ಕೆರಿಯರ್ ಸ್ಟಾರ್ಟ್ ಮಾಡಿದ್ದಾರೆ. ಅವರು ವಿಡಿಯೋ ಮಾಡಿದ್ದಾರೆ ನನಗೇನು ಯೂಸ್ ಆಗಿದೆ ಅಂತ ಹೇಳಿ.
ಅವರು ಇದೆಲ್ಲ ಅವ್ರು ಫೇಸ್ ಮಾಡಿದ್ದಾರೆ. ಇವಾಗ ಅವ್ರನ್ನ ನೆನ್ಪು ಮಾಡ್ಕೋಬೇಕಾ, ನಂಗೆ ಆ ಕ್ಲೈಂಟ್ ನೆನಪಾದರು, ನನ್ನ ತಲೆಯಲ್ಲಿ ತುಂಬ ಕ್ಲೈಂಟ್ಸ್ ಓಡ್ತಾ ಇರ್ತಾರೆ. ಓಕೆ, ನಾವು ಅವ್ರಿಗೆ ಅದೇ ಹೇಳಿದ್ದು, ನೀವು ತುಂಬಾ ಒಳ್ಳೆಯ ಕೆಲಸ ಮಾಡಿದ್ದೀರಾ, ನಿಮ್ಮ ಒಂದು ಏನು ಅಂದರೆ ಏನು ಗೊತ್ತಾ, ಯಾರೂ ಅವ್ರಿಗೆ ಅಪ್ರಿಷಿಯೇಟ್ ಮಾಡೋಕ್ಕಿರೋದಿಲ್ಲ. ಏ ಮಗು ಹೇರೋದೇನು, ಎಲ್ಲ ತಾಯಿದಿರ ಕರ್ತವ್ಯ ಅದು, ಎಲ್ಲ ಜಗತ್ತಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ಏನು ಅಪ್ರಿಷಿಯೇಷನ್ ಸಿಕ್ಬಿಡತ್ತಾ ಅಂತ ಕೆಲವ್ರು ಕೇಳ್ಬೋದು. ಯಾರಿಗೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಿಮ್ಮ ಹೆಣ್ಮಕ್ಳಿಗೆ ನಿಮ್ಮ ಹೆಂಡತಿಗೆ ಕೊಡಬೇಕಲ್ವ ಅದನ್ನು, ಆ ಸ್ಪೇಸ್ನ ನಾವು ತಿಳ್ಕೊಂಡಿರೋರು ಮಾಡ್ತಾರೆ, ದಡ್ರು ಮಾಡಲ್ಲ, ಆಯಿತಾ? ಸೊ ನನಗೆ ಗೊತ್ತು ನಿನ್ನ ಕೆರಿಯರ್ನ ನೀನು ಸ್ಯಾಕ್ರಿಫೈಸ್ ಮಾಡಿದ್ಯಾ ಮಗುಗೋಸ್ಕರ, ಬಟ್ ನನ್ನ ಕೈಲಾಗಿದ್ದಷ್ಟು ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನೀನು ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ಯಾ ಗೊತ್ತಾ, ನೀನಿಲ್ಲದೆ ನಾನು ಸಕ್ಸಸ್ ಆಗೋಕ್ಕಾಗಲ್ಲ, ಆ್ಯಂಡ್ ನಿನ್ನ ಎಫರ್ಟ್ ತುಂಬ ಇದೆ ನನ್ನ ಲೈಫಲ್ಲಿ, ನೀನು ಎಷ್ಟೊಂದು ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇರೋದಕ್ಕೇ ನಾನಿವತ್ತು ಸಾಧನೆ ಮಾಡೋಕ್ಕಾಗ್ತಾ ಇದೆ, ನಾನಿವತ್ತು ಕೆಲಸದಲ್ಲಿ ಚೆನ್ನಾಗಿರೋದು, ನನ್ನ ಮಗುನ ನೀನು ಕೇರ್ ಮಾಡ್ತಾ ಇರೋದಕ್ಕೆ ನನಗೆ ಮಗು ಟೆನ್ಷನ್ ಇಲ್ಲ, ನಿನ್ನ ಬಗ್ಗೆ ನಂಗೆ ತುಂಬ ಹೆಮ್ಮೆ ಇದೆ ಅಂತ ನೀವು ನಿಮ್ಮ ಹೆಂಡತಿದಿರಿಗೆ ಎಷ್ಟು ಅಪ್ರಿಷಿಯೇಟ್ ಮಾಡ್ತೀರಾ ಅಷ್ಟು ಅವ್ರಿಗೆ ಖುಷಿ ಆಗುತ್ತೆ. ಯಾಕಂದರೆ ಹೊರಗಡೆ ಜನನೂ ಅವ್ರಿಗೆ ಅಪ್ರಿಷಿಯೇಷನ್ ಇಲ್ಲ, ಎಲ್ಲೂ ಎಲ್ಲ ಕಡೆ ಸನ್ಮಾನಗಳಿದೆ, ಆಫೀಸ್ಗಳಲ್ಲಿ ಪಾರ್ಟಿ ಅಂತ ಎಲ್ಲ ಇರುತ್ತೆ, ಬಟ್ ಹೌಸ್ ವೈಫ್ಗಳಿಗೆ ಯಾವುದಿದೆ? ಅದಕ್ಕೆ ಇವಾಗ ಕಿಟ್ಟಿ ಪಾರ್ಟಿ, ಸ್ತ್ರೀ ಸಂಘ ಅಂತೆಲ್ಲ ಬಂದಿರೋದು, ಆಯಿತಾ? ಸೊ ಈ ರೀತಿ ಫೇಸ್ ಮಾಡಿದಾಗ ಡಾಕ್ಟ್ರ್ ಹೇಳಿದ್ರಂತೆ, ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ, ಒಳ್ಳೆ ಕೆಲಸ ನೀವು ಸಮರ್ಪಕವಾಗಿ ನಿರ್ವಹಿಸಿದ್ದೀರಾ, ಈ ವಿಷಯದ ಬಗ್ಗೆ ನಿಮ್ಗೆ ಹೆಮ್ಮೆ ಇರಲಿ, ಯಾಕೆ ಬೇಜಾರು ಮಾಡ್ಕೋತೀರಾ ಅಂದ ತಕ್ಷಣ ಅವ್ರಿಗೆ ಖುಷಿ ಆಯ್ತಂತೆ, ಓ ನನಗೆ ಯಾರೋ ಒಬ್ಬರು ನೀನು ಮಾಡ್ತಿರೋದು ಸರಿ ಇದೆ ಅಂತ ಹೊಗಳ್ತಿದ್ದಾರೆ ಅಂತ. ಎಲ್ರಿಗೂ ಈ ಅಪ್ರಿಷಿಯೇಷನ್ ಅನ್ನೋದು ತುಂಬ ಜನಕ್ಕೆ ಅವಶ್ಯಕತೆ ಇದೆ, ಪ್ರೋತ್ಸಾಹ ಮಾಡಬೇಕು ನಾವು. ಆಗ ನಿನ್ನ ತ್ಯಾಗದಿಂದ ನಿನ್ನ ಮಗು ಆರೋಗ್ಯವಾಗಿ ಇವತ್ತು ಬೆಳೀತಾ ಇದೆ, ಖುಷಿ ಪಡಿ. ನೀವು ವಾಪಸ್ ಕೆಲಸ ಮಾಡುವ ವಿಚಾರವಿದ್ದರೆ ನಿಮಗೆ ಕೆಲಸ ಹುಡ್ಕೋಕೆ ಇವತ್ತಿಂದ ಪ್ರಾರಂಭ ಮಾಡಿ. ಸಾಧ್ಯವಾದಷ್ಟು ಮನೆಯಿಂದ ಮಾಡೋ ಕೆಲಸನ ಮಾಡಿ, ಪಾರ್ಟ್ ಟೈಮ್ ಕೆಲಸಗಳನ್ನು ಒಪ್ಕೊಳ್ಳಿ. ಮಗು ಶಾಲೆಗೆ ಹೋದ ಮೇಲೆ ನಿಮ್ಮ ಹವ್ಯಾಸಗಳ ಕಡೆ ಗಮನ ಕೊಡಿ. ವರ್ಷಗಳಿಂದ ನಿನಗಾಗಿಯೇ ಸಿಗದ ಸಮಯವನ್ನು ನೀವು ಹುಡುಕೊಳ್ಳಿ. ಬ್ಯಾಂಕು, ಪಾರ್ಲರು, ಮಾರ್ಕೆಟು, ಶಾಪಿಂಗು, ಕೆಲಸ ಮುಗಿಸೋಕೆ ಕೆಲಸ ಮುಗಿಸ್ಕೊಳ್ಳಿ. ಆ ಟೈಮಲ್ಲಿ ಟೈಲರಿಂಗ್ ಕಲೀರಿ, ಗಾರ್ಡನಿಂಗ್ ಕಲೀರಿ, ಎಂಬ್ರಾಯ್ಡ್ರಿ ಕಲೀರಿ ಇತ್ಯಾದಿ ವಿಚಾರಗಳಲ್ಲಿ ನೀವು ತೊಡಗಿಸ್ಕೊಳ್ಳಿ. ದಪ್ಪ ಆಗಿರೋದ್ರ ಬಗ್ಗೆ ಚಿಂತೆ ಮಾಡಬೇಡಿ, ದಪ್ಪ ಆಗಿರೋದು ನೀವೇ, ಸೊ ಸಣ್ಣ ಆಗೋಕೆ ನಿಮ್ಮ ಕೈಲಾಗುತ್ತೆ. ದೈಹಿಕವಾಗಿ ಫಿಟ್ನೆಸ್ ಆಗುವಂತಹ ವ್ಯಾಯಾಮಗಳ ತರಬೇತಿಗಳನ್ನು ಸೇರ್ಕೊಳ್ಳಿ, ಕಲೀರಿ. ಕೊಡೋ ನೀವು ಏನು ಸಮಯದ ಅಭಾವವನ್ನು ನೀವು ಅನ್ಕೊತಿದ್ದೀರಾ ಆ ಸಮಯವನ್ನು ಸರಿಯಾಗಿ ಉಳಿಸ್ಕೊಳ್ಳುವಂಥ ವಿಚಾರಗಳನ್ನು ನೀವು ಕಲೀರಿ. ಗಂಡನ ಯಶಸ್ಸು ನಿಮ್ಮದೇ ಅಂತಲೂ ಅಂದ್ಕೊಳ್ಳಿ. ಅವರ ಪ್ರತಿ ಯಶಸ್ಸಿನ ಹಿಂದೆ ನಿಮ್ಮ ಶಕ್ತಿ ಇದೆ ಅನ್ನೋದನ್ನು ಮರಿಬೇಡಿ, ಅದಕ್ಕೆ ನೀವು ಹೆಮ್ಮೆ ಪಡಿ. ಒಟ್ಟಲ್ಲಿ ಕತ್ತಲೆಯಲ್ಲಿ ಕತ್ತಲೆ ಇದೆ ಅಂತ ಶಪಿಸ್ಕೊಂಡು ಕೂರೋದ್ರ ಬದಲು ಕಿರು ಹಣತೆಯನ್ನು ಹಚ್ಚುವ ಪ್ರಯತ್ನ ಮಾಡಿ ಅಂತ ಹೇಳಿ ಇವ್ರಿಗೆಲ್ಲ ಮಾತಾಡಿದ್ದಾದ ಮೇಲೆ ಅವ್ರಿಗೆ ಅನ್ನಿಸ್ತಂತೆ, ಹೌದು ನಾ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಆಗ ಅವರು ಖುಷಿಯಿಂದ ಹೊರಗಡೆ ಅರ್ಥ ಆಯಿತು ಅಂತ ಹೇಳಿ ಹೋದ್ರಂತೆ. ಈ ಜಗತ್ತಿನಲ್ಲಿ ಕಲಿಯುತ್ತಲೇ ಕಲಿಸಲ್ಪಡುವ ಪ್ರಮುಖ ವಿಚಾರ ಎಂದರೆ ಮಕ್ಕಳ ಪೋಷಣೆ. ಅಂದರೆ ನಾವು ಕಲಿತಾ ಕಲಿತಾ ಕಲಿಸ್ಬೇಕು. ನಾನು ಪೇರೆಂಟಿಂಗಲ್ಲಿ PhD ಮಾಡಿ ಮಗುನ ಮಾಡ್ಕೋತೀನಿ ಅಲ್ಲ, ನಾನು ಮದುವೆಗಿಂತ ಮುಂಚೆ ನಾನು PhD complete ಮಾಡಿ ಮದುವೆ ಸಂಬಂಧಗಳಲ್ಲಿ ಮದುವೆ ಮಾಡ್ಕೊಳ್ತೀನಿ ಅಂತ ಅಲ್ಲ. ಮದುವೆ ಮಾಡ್ಕೊಳ್ಳೋಕೆ ಮುಂಚೆ ವಾಸ್ತವದ ಜ್ಞಾನವನ್ನು ಪಡ್ಕೊಳ್ಳೋದು, ಕಲಿಯೋದು. ಮಗು ಮಾಡ್ಕೊಳ್ಳೋಕೆ ಮುಂಚೆ ವಾಸ್ತವ ಜ್ಞಾನವನ್ನು ಪಡ್ಕೊಳ್ಳೋದು. ಇದು ಒಂದಾದರೆ, ಈಗ ಹೆಂಗೆ ಡಾಕ್ಟರು ಎಲ್ಲ ಕೂಡ ಥಿಯರಿ ಆಗೋಗ್ಬಿಡುತ್ತೆ, ಆಮೇಲೆ ಪ್ರಾಕ್ಟಿಕಲ್ ಇರುತ್ತೆ ಅಲ್ವಾ, ಆಮೇಲೆ ಪ್ರಾಕ್ಟೀಷನರ್ ಅಂತ ಕಳಿಸ್ತಾರೆ. ಹಾಗೆ ನಮ್ಮದು ಕೂಡ ಥಿಯರಿಯಲ್ಲಿ ತಿಳ್ಕೊಬೇಕು ಮದುವೆ ಅಂದರೆ ಏನು, ಮಕ್ಕಳಂದರೆ ಏನು, ಏನೇನು ಬರುತ್ತೆ ಅಂತ. ಪ್ರಾಕ್ಟಿಕಲಿ ನಾವು ಕೆಲವೊಂದನ್ನು ನೋಡಬೇಕು ಮಾಡ್ತಾ ಇರೋರನ್ನ, ಆ್ಯಂಡ್ ಆದಾಗ ನಾವು ಪ್ರಾಕ್ಟಿಕಲ್ ಮಾಡ್ತೀವಿ. ಅದರಲ್ಲಿ ನಾವು ಪ್ರಾಕ್ಟೀಷನರ್ ಹೆಂಗೆ ಎವ್ರಿ ಡೇ ಕಲಿತಾ ಹೋಗಬೇಕು. ಸಂಬಂಧಗಳು ಕಲಿಸಿ ಮುಗಿಸಿ ಮಾಡುವಂಥ ಜಾಬ್ ಅಲ್ಲ, ಸಂಬಂಧಗಳ ಜೊತೆ ಜೊತೆಯಲ್ಲಿ ಕಲ್ಕೊಂಡು ಕಲಿತಾ ಕಲಿತಾನೆ ಕಲಿಸೋ ಅಂಥ, ಕಲಿತಾ ಕಲಿತಾನೆ ಬೆಳೆಯೋ ಅಂಥ, ಕಲಿತಾ ಕಲಿತಾನೆ ಮಾಡುವಂತಹ ಒಂದು ಅದ್ಭುತವಾದ ಕಲೆ ಇದು. ಹಾಗಾಗಿ ಪೇರೆಂಟಿಂಗ್ ಅನ್ನೋದೇ ಒಂದು ಅದ್ಭುತ ಕೆರಿಯರು. ನನ್ನ ಪ್ರಕಾರ ಸಂಬಂಧ ಅನ್ನೋದೇ ಒಂದು ಅದ್ಭುತ ಕೆರಿಯರ್. ಓಕೆ, ಅದನ್ನು ನಾವು ಮಾಡ್ಕೋಬೇಕಾಗಿದೆ. ಆ್ಯಂಡ್ ಅಫ್ಕೋರ್ಸ್ ನಾನು ವಿರೂಪಾಕ್ಷ ದೇವರಮನೆ ಸರ್ ಹತ್ರ ಈ ವಿಚಾರದ ಬಗ್ಗೆ ಮಾತಾಡಿದ್ದೆ. ಈ ಒಂದು ಕ್ಲೈಂಟ್ ವಿಚಾರ ನಾನು ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೆ. ಸುಮ್ಮನೆ ಏನೋ ಮಾತಾಡ್ತಾ ಡಿಸ್ಕಸ್ ಮಾಡಿದ್ವಿ. ಆಗ ಅವ್ರು ಹೇಳಿದ್ರು, ಈ ಬುಕ್ಕಲ್ಲಿ ಇನ್ನೊಂದು ಚಾಪ್ಟರ್ ಇದೆ, ನೀವು ಅದನ್ನು ಓದಿ, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಅಂದರೆ ಗಂಡು ಹೆಣ್ಣು ವಿಚಾರದಲ್ಲಿ, ಮಗು ಮಾಡ್ಕೊಳ್ಳೋ ವಿಚಾರದಲ್ಲಿ ಕಂಪ್ಲೀಟ್ ಸ್ವಾತಂತ್ರ್ಯ ಹೆಣ್ಣಿಗಿದೆ. ಯಾವುದೇ ಕಾರಣಕ್ಕೂ ಗಂಡ ಫೋರ್ಸ್ ಮಾಡ್ದ, ಮನೆಯವ್ರು ಫೋರ್ಸ್ ಮಾಡಿದ್ರು ಅಂತ ಮಾಡ್ಕೋಬಾರ್ದು. ಯಾಕಂದರೆ ಅದರ ಸಂಪೂರ್ಣ ಆರೋಗ್ಯದ ಸ್ಥಿತಿ, ಅದನ್ನು ಫೇಸ್ ಮಾಡೋದು, ಮೆಂಟಲ್ ಸ್ಟೇಟಸ್, ಎಮೋಷ್ನಲ್ ಸ್ಟೇಟಸ್ ಪೂರ್ತಿ ತಾಯಿದೇ ಆಗಿರುತ್ತೆ. ತಾಯಿ ಸಿದ್ಧ ಆಗದೆ ಮಗು ಮಾಡಿಕೊಂಡ್ರೆ ಮಗುವಿನ ಭವಿಷ್ಯದಲ್ಲಿ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅದು ಮೇ ಬಿ ಸಬ್ಕಾನ್ಷಿಯಸ್ಸಿಂದ ಹೆಲ್ತಲ್ಲಿ ಏನಾದರೂ ಒಂದು ಚಾನ್ಸಸ್ ಇರುತ್ತೆ. ನಾವು ಅಂದ್ಕೊಳ್ತೀವಿ ಏನಾಗಲ್ಲ, ಎಲ್ಲರೂ ಮಾಡ್ಕೊಂಡಿಲ್ವಾ ಅಂತ. ಬಟ್ ಆ ಥರ ಮಾಡ್ಕೊಂಡು ಮಾಡಿಕೊಂಡೆ ಇವತ್ತು ಉನ್ನತ ಆತ್ಮಗಳು, ಡಿವೈನ್ ಸೋಲ್ ಯಾಕೆ ಬರ್ತಿಲ್ಲ ನಮ್ಮ ಗರ್ಭದಲ್ಲಿ ಅಂದರೆ ತಾಯಿನೇ ಡಿವೈನಿಟಿಗೆ ಕನೆಕ್ಟ್ ಆಗಿರಲ್ಲ. ಅದಕ್ಕೆ ತಾಯಿದು ಜಾಸ್ತಿ ಜವಾಬ್ದಾರಿ ಇದೆ. ಸೊ ಪರ್ಮಿಷನ್ ರಿಕ್ವೈರ್ಮೆಂಟ್ ಇರೋದು ತಾಯಿದು ಅಂತ ಅವರೇನೋ ಮಾತಾಡ್ತಾ ಹೇಳ್ತಾ ಇದ್ರು. ಆ್ಯಂಡ್ ಅವರ ಲೈಫ್ ಸ್ಟೋರಿನ ನನ್ನ ಹತ್ರ ಶೇರ್ ಮಾಡಿದ್ರು. ಸೊ ಬ್ಯೂಟಿಫುಲ್ಲಾಗಿ ಹೇಳಿದ್ರು. ಅವರ ಹೆಂಡತಿ ಅಕ್ಸೆಪ್ಟೆನ್ಸ್ ಇಲ್ಲದೆ ಅವರು ಮಗು ಮಾಡ್ಕೊಳ್ಳೋ, ಸೆಕೆಂಡ್ ಬೇಬಿ ಮಾಡ್ಕೊಳ್ಳೋ ವಿಚಾರದಲ್ಲಿ ನನ್ನ ವೈಫ್ ಅಕ್ಸೆಪ್ಟೆನ್ಸ್ ಇಲ್ಲದೆ ನಾನು ಮಾಡ್ಕೊಂಡಿರಲಿಲ್ಲ ಅಂತ. ಸೊ ಎಷ್ಟು ಚೆನ್ನಾಗಿತ್ತು ಅದು ಅಂತ ಹೇಳಿ ಅದು ರೆಸ್ಪೆಕ್ಟ್ ಕ್ರಿಯೇಟ್ ಮಾಡುತ್ತೆ ಅಲ್ವಾ. ಸೊ ಈ ರೀತಿ ಇವತ್ತಿನ ಪಾಠದಲ್ಲಿ ನಾವೇನು ಕಲ್ತ್ವಿ, ಇನ್ನೂ ಯಾರ್ಯಾರೆಲ್ಲ ಮಗು ಮಾಡ್ಕೋಬೇಕಂತ ಇದ್ದಾರೆ, ಮದುವೆ ಮಾಡ್ಕೊಬೇಕಂತಿದ್ದಾರೆ, ದಯವಿಟ್ಟು ಅವ್ರಿಗೆ ಇದನ್ನು ಕಳಿಸಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಆ್ಯಂಡ್ ನಾವು ನಮ್ಮ ಯಾವುದೋ ಪ್ರೆಷರ್ನ ಮಕ್ಕಳನ್ನ ದೂರಿ ಅವ್ರ ಹೆಲ್ತನ್ನು ಹಾಳು ಮಾಡೋದು ಬೇಡ. ಯಾಕಂದರೆ ಪೇರೆಂಟಿಂಗ್ ಅನ್ನೋದು ಅದ್ಭುತ ಕೆರಿಯರ್. ಏನನ್ನಿಸ್ತು ಕಮೆಂಟ್ ಮಾಡಿ. Thank you.